ಕಾಣಿಸಂಗಿಲ್ಲ.
ಕಾಣಿಸ್ಲಿಕ್ಕೂ ಮಾಡಾಕ್ ನಡೀತೈತ್ಲೆ. ಶ್ರಾವಣ ಸೋಮವಾರ ನಿಮಿತ್ತ ಮೊದಲನೇ ಅಮಾವಾಸ್ಯೆಗೆ ನಡ್ಕೊಟ್ಟು ಹೋಗ್ತಾ ಇದ್ದಿದ್ವಿ ದೇವರಿಗೆ.
ನಿನ್ನೆ ಆತ.
ಮುಗಿದ್ಕರ ಈ ಸ್ಟಾರ್ಟ್ ಮಾಡಿದಲ್ಲ ನಡ್ಕೋತ ಹಾಕ್ಯಾನ ಒಂದು ತಿಂಗಳು. ಫೈನಲಿ ಗುಡಿಗೆ ರೀಚ್ ಆದ್ವಿ ರೀ. ನಮ್ಮ ದೋಸ್ತರ ಅಂತೂ ಇಂತೂ ಬಂದೀವಿ ಅಂತ ಹೇಳಿ ನಗಾತ್ಯಾರ. ರೀಚ್ ಆದ್ರು ಗುಡಿ ಒಳಗೆ. ಇವಾಗ ಏನು ನೋಡತ್ತಿರಲ್ಲ, ಇನ್ನು ಅನ್ನ ಪ್ರಸಾದ ಮಾಡುವಂಥ ಜಾಗ ರೀ ಅದು. ಈ ಗುಡಿ ಏನಂದ್ರೆ ಅನ್ನ ಪ್ರಸಾದ ಇಲ್ಲೇ ನಡೀತೈತೆ ನೋಡ್ರಿ. ಈ ಸ್ಥಳದಲ್ಲೇ ಎಲ್ಲ ಅನ್ನ ಪ್ರಸಾದ ಅದು ಎಲ್ಲ ಮಾಡೋದು ಇಲ್ಲೇ ನೋಡ್ರಿ. ಅದೇ ಸ್ಥಳ ರೀ. ಕಪ್ರ ತೊಗೋಬೇಕು, ಇನ್ನೂ ಯಾರು ಬಂದಿಲ್ಲ ರೀ. ಇಲ್ಲಿ ಅವ್ರು ಬಂದಾರ, ಇವ್ರ ಕಡೆನ ತೊಗೋಬೇಕ್ರಿ. ಇನ್ನು ಕಪ್ರ ತೊಗೊಂಡ್ರ. ನಮಸ್ಕಾರಗಳು. ಹಾಂ, ಕಪ್ರ ತಗೊಮ್ಮ ಒಂದೇ. ಅಂತೂ ಫೈನಲಿ ಶ್ರೀ Terdal ದ್ರ ಶ್ರೀ allamprabu ದೇವರ ಗುಡಿಗೆ ಬಂದ್ವಿ ನೋಡ್ರಿ. ಇಂದಿನಿಂದ ಇನ್ನು ಮತ್ತೊಂದು ತಿಂಗಳು ಶ್ರಾವಣ ಮುಗಿಮುಂಟನು ದಿನಾಲು ನಡ್ಕೋತ ಬರ್ತೀವಿ ರೀ.
ನೋಡ್ರಿ ಜಾಗ.
ನೋಡ್ರಿ ಮಂದಿ, ಟೈಮಿನ 5:25, 5:30 ಆಗೈತ್ರಿ. ಮಂದಿ ಜನ ನೋಡ್ರಿ ಹೆಂಗೆ ಕೂಡೈತಿ. ದೇವಸ್ಥಾನಕ್ಕೆ ಎಷ್ಟು ಜಲ್ದಿ ಬಂದೈತ್ರಿ ನೋಡ್ರಿ ಜನ.
ಇನ್ನೊಂದು 5-10 ನಿಮಿಷ
ಪೂಜೆ ಸ್ಟಾರ್ಟ್ ಆಗೈತ್ರಿ ಈಗ. ದೇವಸ್ಥಾನದ ಪೂಜೆ ಅಂತೂ ಸ್ಟಾರ್ಟ್ ಆಗೈತ್ರಿ.
ಬಿಟ್ಟಿದ್ದಾರೆ.
ನಮ್ಮದು ಸ್ವಲ್ಪ ಲೇಟ್ ಆತ್ರಿ. ಪೂಜಾ ಶುರು ಆಕಿಂತ ಮುಂಚೆನೇ ಬರ್ತಿದ್ವಿ ರೀ ಪ್ರತಿ ವರ್ಷ. ಬಟ್ ಲೇಟ್ ಆಗೋಕಿಂತ ಈ ವರ್ಷ ಜಲ್ದಿ ಸ್ಟಾರ್ಟ್ ಮಾಡ್ಯಾರ ದೇವಸ್ಥಾನದ ಪೂಜೆ ರೀ. ಜನ ಫುಲ್ ಅದಾರ್ರಿ. ಆದರೂ ಎಷ್ಟು ಸಾಧ್ಯ ಆಕೈತೆ ಅಷ್ಟು ತೋರಿಸ್ತೇವೆ ನೋಡಿ ದೇವಸ್ಥಾನ ನೋಡ್ರಿ.
allamprabu ಗರ್ಭಗುಡಿ ಇರೋದು. ಈಗ ಏನು ನೋಡಿದ್ರಲ್ಲ allamprabu ದೇವಸ್ಥಾನದ ಗರ್ಭಗುಡಿ ಇರೋದು. ನೆಕ್ಸ್ಟ್ ಒಂದು ಎರಡು ರೌಂಡ್ ಸುತ್ತ ಹಾಯ್ಬೇಕ್ರಿ. ಸುತ್ತ ಹಾಕಿಂತ ಮುಂಚೆ ಫಸ್ಟ್ ರೌಂಡಿಗೆ ಬಸವನ ದೇವ್ರ ಗುಡಿ ಐತ್ರಿ ಇಲ್ಲಿ, allamprabu ದೇವರ ಗುಡಿ ಆಗ್ರಿ. ಅದಕ್ಕೆ ನಾವು ನಮಸ್ಕಾರ ಮಾಡಿ ಫಸ್ಟ್ ರೌಂಡ್ ಶುರು ಮಾಡಿದ್ವಿ ರೀ. ಇಲ್ಲೂ ಜನ ಅದಾರ ನೋಡ್ರಿ.
ಮಂದಿ ಭಾಳ.
ಸಿಕ್ಕಾಪಟ್ಟೆ ಗದ್ದಲ್ರಿ, ಒಬ್ಬರಿಂದ ಒಬ್ರು ಹೋಗ್ಬೇಕ್ರಿ. ಗರ್ಭಗುಡಿ ನೋಡ್ರಿ, ಅಲ್ಲಿ allamprabu ದೇವಸ್ಥಾನ ಗರ್ಭಗುಡಿ ರೀ.
ಇನ್ನೊಂದು ಸುತ್ತ ರೌಂಡ ಇವಾಗ.
ಫಸ್ಟ್ ರೌಂಡ್ ಈಗ ಕಂಪ್ಲೀಟ್ ಮಾಡಿದ್ರಿ. ಇನ್ನು ಸೆಕೆಂಡ್ ರೌಂಡ್ ಸ್ಟಾರ್ಟ್ ಮಾಡಿದ್ರಿ.
ಹೆಚ್ಚು ಕಡೆ ಹೋಗ್ಬೇಕು. ಹೆಚ್ಚು ಕಡೆ ಹಾಯನಿಲ್ಲ, ಒಂದು ಸುತ್ತ ಹಂಗೆ ಹಾಕ್ಸ್ಬೇಕು.
ಸೆಕೆಂಡ್ ರೌಂಡ್ ಇವಾಗ ಸ್ಟಾರ್ಟ್ ಆಯ್ತು ನೋಡ್ರಿ. ಗುಡಿ ಸಂಪೂರ್ಣ ಈಗ ಕಟ್ಟಡ ಮುಗ್ದೈತ್ರಿ. ಇನ್ನೊಂದು ಸಣ್ಣ ಕಟ್ಟಡ ಉಳ್ದೈತ್ರಿ. ಇದು ನೋಡಿ ಸಂಪೂರ್ಣ ಗುಡಿ ಇರೋದು allamprabu ದೇವಸ್ಥಾನದ ರೀ. ಸಂಪೂರ್ಣ ಗುಡಿ ಇರೋದು ಎಷ್ಟು ಚಂದ ಕಾಣ್ತೈತಿ ನೋಡ್ರಿ. ಸಂಪೂರ್ಣ ಗುಡಿ ಇರೋದು.
ಅದ್ಭುತವಾದ ಪೂಜೆ ನಡೀತದೆ. ಹಿಂಗೈತಿ. ಇಲ್ಲಿ ಐತೆ ನಡಿ, ಹೆಂಗೆ ಹೋಗೋಣ? ಇಲ್ಲ ಹೆಂಗೆ ನಡಿ.
ಇದೇನು ನೋಡತ್ತಾರಲ್ಲ ಹರಿವೇನ ಕಟ್ರಿ ಇದು. ಇದನ್ನ ಹರಿವಾನ ಕಟ್ಟಿ ತುಂಬ್ತಾರಲ್ಲ, ನೇರವಾಗಿ ನೋಡ್ರಿ ಗರ್ಭಗುಡಿ ಕಾಣ್ತೈತ್ರಿ ಅಲ್ಲಂಪ್ರಭುದ್ರ. ಇದನ್ನ ಅಕ್ಕಿ ಅನ್ನ ಮಾಡಿ ಹರಿವಾನ ಕಟ್ಟಿ ತುಂಬ್ತಾರೆ, ತುಂಬಿ ಮಂದಿಗೆ ಊಟ ಹಾಕ್ತಾರೆ. ಅಕ್ಕಿ ಹೋದ ಹಳೆ ಪದ್ಧತಿ ರೀ. ಒಬ್ಬೊಬ್ಬರಿಗೆ ಭಕ್ತಿಯಿಂದ ತುಂಬಿರೋ ಲಗೇಜ್ ತುಂಬತೈತಿ, ಇಲ್ಲಾಂದ್ರೆ ಲಗೇಜ್ ತುಂಬುದಿಲ್ಲ ಅಂತ ಹಿಂಗೆ ಹೇಳಿ ಮಾತಾಡ್ತಾರೆ. ಭಾಳ ಇತಿಹಾಸ ಐತ್ರಿ ದೇವಸ್ಥಾನಕ್ಕೆ. ದೇವಸ್ಥಾನದ ಪೂಜೆ ಕೊನೆ ಘಟ್ಟ ತಲುಪೈತ್ರಿ, ಲಾಸ್ಟ್ ಪೂಜೆ ರೀ. ನೋಡ್ರಿ, ಪೂಜೆ ಸೌಂಡ್ ಕೇಳ್ರೆ ಮೈ ಜುಮ್ಮನ ಆಯ್ತು. ಲಾಸ್ಟ್ ಪೂಜೆ ಮುಗಿಯೋ ಸಮಯದಲ್ಲಿ ಈ ರೀತಿ ನಗಾರಿ ಬಾರಿಸ್ತಾರೆ. ಕಪ್ರ ಹಚ್ಚಿದ್ರು ನೋಡ್ರಿ ಅಲ್ಲಿ. ನೀವು ಸ್ವಲ್ಪ ಕೇಳ್ರಿ, ಯಾವ ಚೆನ್ನಾಗಿ ನಗಾರಿ ಎಷ್ಟು ಚಂದ ಬಾರಿಸ್ತಾರೆ ನೋಡ್ರಿ, ನೀವು ಕೇಳ್ರಿ ಸ್ವಲ್ಪ.
ಮುಗೀತು ನೋಡ್ರಿ, ಲಾಸ್ಟ್ ಪೂಜೆ ಮುಗೀತು. ಎಲ್ಲರೂ ನಮಸ್ಕಾರ.
ಭಟ್ರೆ ನಮಸ್ಕಾರ ಅಂತನಲ್ಲ.
ಹ್ಞೂ ಹ್ಞೂ
ಭಟ್ರ ನಮಸ್ಕಾರ.
ನಮ್ಮ ಚಾ ಭಟ್ರು ನೋಡ್ರಿ ಅವ್ರು. 3 ವರ್ಷ ಆತು ನಾವು ದೇವ್ರಿಗೆ ಬಿಡುದ್ರಿ, ಪೂಜೆ ಮುಗಿಸೋದ್ರಿ, ಚಾ ಕುಡಿದ್ರಿ, ಹೋಗೋದ್ರಿ. ಇಲ್ಲಿ ಬರಾತೇನ್ರಿ ಅವ್ ನಮ್ಮ ಲೀಡ್ರ್. ಇವ್ ಭಾಳ ಕಾಜಿ ದೋಸ್ತರಂದ್ರೆ ಭಾಳ ಕಾಜಿ ಮಾಡ್ತಾನೆ ರೀ. ನೋಡ್ರಿ, ಪ್ರಸಾದ್ ಗಂಧಕತ್ತಿ ಅದು ಪ್ರಸಾದ ಮಾಡಿರ್ತಾರೆ, ನಮ್ಗೆ ಸಿಕ್ಕಿಲ್ರಿ. ನಮ್ಮ ದೋಸ್ತರಿಗೆ ಅಂತ ಹೇಳ್ರಿ, ನಮ್ಮ ಮೂರು ಮಂದಿಗೆ ಪ್ರಸಾದ್ ನಾನು ರೀ. ನೋಡ್ರಿ ಹೆಂಗೆ ಹಸ್ತಾನ ನನಗೆ, ಎಷ್ಟು ಕಾಳಜಿ ಮಾಡ್ತಾನೆ. ಭಾಳ ಒಳ್ಳೆಯ ದೋಸ್ತ, ಬೆಸ್ಟ್ ಫ್ರೆಂಡ್. ಉಳ್ದವ್ರದಾರ್ಗ ತೋರಿಸ್ತಾನೆ ರೀ, ಬಂದು ನೋಡ್ರಿ. ಇವರು ಎಲ್ಲ ದೋಸ್ತರು ರೀ.
ಕ್ಯಾಮ್ರಾಮನ್.
ಇಲ್ಲೇ ಒಬ್ಬ ಬರ್ತಾನಗಪ್ಪ ತೋರಿಸ್ತಾನೆ, ಮೇನ್ ಅಧ್ಯಕ್ಷ ರೀ, ಕೌಂಟಿ ಅಧ್ಯಕ್ಷ ರೀ. ಬಂದು ನೋಡ್ರಿ.
ಅವ್ನು ಹಿಡ್ಕೋರೋ ಮರೆ, ಅವ್ನು ಮೊದ್ಲು ಬೇಕು.
ಇನ್ನು ಎಲ್ಲಾರು ಕುಡಿ ಚಾ ಕುಡ್ದು ಇಲ್ಲಿಂದ್ರ ಜಾಗ ಖಾಲಿ ಮಾಡ್ತೀವಿ ರೀ. ನಮಸ್ಕಾರ, ಮತ್ತೊಂದು ಮುಂದಿನ ವಿಡಿಯೋಗೆ ಭೇಟಿ.